ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಭಾನುವಾರದ ಶುಭೋದಯ. ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಹಾಜರಾಗಿದ್ದೀನಿ. ನೀವು ಇ ಪಿ ಎಫ್ ಒನಲ್ಲಿ ಇದ್ದರು, ನಿಮ್ಮ ವಯಸ್ಸು ಫಾರ್ಟಿ ಇಯರ್ಸ್ ಕ್ರಾಸ್ ಆಗಿದೆ ಅಂದರೆ ಇ ಪಿ ಎಫ್ ಒದಿಂದ ಎಷ್ಟು ಪಿಂಚಣಿಯನ್ನು ಪಡೆಯಬಹುದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇದೆ. ಇ ಪಿ ಎಫ್ ಒ ಹಾಗೂ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗಾಗಿ, ಪ್ರತಿಯೊಬ್ಬ ಕಾರ್ಮಿಕರ ಜೀವನದಲ್ಲಿ ಪ್ರಮುಖವಾಗಿ ಇ ಪಿ ಎಫ್ ಒ ಪರಿಣಾಮ ಬೀರುತ್ತೆ. ಪ್ರೈವೇಟ್ ಸೆಕ್ಟರ್ನಲ್ಲಿ ಕೆಲಸ ಮಾಡುವಂಥವರಿಗೆ ನಿವೃತ್ತಿಯ ನಂತರ ಆರ್ಥಿಕ ಭದ್ರತೆ ನೀಡೋಕ್ಕೆ, ನಿವೃತ್ತಿ ಯೋಜನೆ ಮಾಡೋಕ್ಕೆ ಇ ಪಿ ಎಫ್ ಒ ಸಂಘಟನೆ, ಕಾರ್ಮಿಕ ಭವಿಷ್ಯ ನಿಧಿ ಸಂಘಟನೆ ಸ್ಥಾಪನೆ ಆಯಿತು. ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿದೆ. ಕಾರ್ಮಿಕರು ಹಾಗೂ ಉದ್ಯೋಗದಾತರಿಗೆ ಇ ಪಿ ಎಫ್ ಖಾತೆಗೆ ಹನ್ನೆರಡು ಪರ್ಸೆಂಟ್ ಮೊತ್ತವನ್ನು ಅವರ ಮೂಲ ವೇತನದಲ್ಲಿ ಕಟ್ಟಾಗತ್ತೆ. ಇ ಪಿ ಎಫ್ ಒ ವಾರ್ಷಿಕ ಬಡ್ಡಿಯ ದರವನ್ನು ನಿಗದಿ ಮಾಡುತ್ತೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಆರ್ಥಿಕ ವರ್ಷದಲ್ಲಿ ಬಡ್ಡಿ ದರ ಎಂಟು ಪಾಯಿಂಟ್ ಒಂದು ಪರ್ಸೆಂಟ್ ಇಟ್ಟಿದ್ರು. ಕಾರ್ಮಿಕರು ಹಾಗೂ ಉದ್ಯೋಗದಾತರ ಕೊಡುಗೆ ಸೇರಿಸಿ ಅವರಿಗೆ ಭದ್ರತೆ, ಜೀವನದಲ್ಲಿ ಭದ್ರತೆ, ನಿವೃತ್ತಿಯ ನಂತರ ಭದ್ರತೆಯನ್ನು ಒದಗಿಸುವಂಥ ಕೆಲಸವನ್ನು ಮಾಡುತ್ತೆ. ಕರ್ನಾಟಕದಲ್ಲಿ ಪ್ರೈವೇಟ್ ಸೆಕ್ಟರ್ ಹೇಗೆ ಕೆಲಸ ನಿರ್ವಹಿಸುತ್ತೆ? ಇ ಪಿ ಎಫ್ ಒ ಒಂದು ಪೆನ್ಷನ್ ಪ್ಲಾನ್ ಆಗಿ ಕಾರ್ಯನಿರ್ವಹಿಸುತ್ತೆ. ಇದರಲ್ಲಿ ಕಾರ್ಮಿಕರು ಹಾಗೂ ಉದ್ಯೋಗದಾತರ ಇಬ್ಬರ ಕೊಡುಗೆ ಇರುತ್ತೆ. ಉದ್ಯೋಗದಾತನ ಕೊಡುಗೆಯ ಕೆಲವು ಭಾಗ ಪೆನ್ಷನ್ ಖಾತೆಗೆ ಜಮಾ ಆಗತ್ತೆ. ಉದ್ಯೋಗದಾತ ಹನ್ನೆರಡು ಪರ್ಸೆಂಟ್ ಕೊಟ್ ಕೊಡುಗೆಯಲ್ಲಿ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟು ಪೆನ್ಷನ್ ಖಾತೆಗೆ ಹೋಗುತ್ತೆ. ಉಳಿದ ಮೂರು ಪಾಯಿಂಟ್ ಅರವತ್ತೇಳು ಪರ್ಸೆಂಟು ಇ ಪಿ ಎಫ್ ಖಾತೆಗೆ ಹೋಗುತ್ತೆ. ನಿಮ್ಮ ವಯಸ್ಸು ನಲವತ್ತು ವರ್ಷದ ನಂತರ ನೀವು ಎಷ್ಟು ಪೆನ್ಷನ್ ಪಡಿಬೋದು ಅನ್ನೋದ್ರ ಬಗ್ಗೆ ಉದಾಹರಣೆ ನೋಡೋದಾದರೆ, ಒಬ್ಬ ಕಾರ್ಮಿಕ ಮೂಲ ವೇತನ ದುಡ್ಡಿನ ವ್ಯತ್ಯಾಸದಲ್ಲಿ ಹದಿನೈದು ಸಾವಿರ ರೂಪಾಯಿ ಇದ್ದರೆ ಅವರು ನಲವತ್ತು ವರ್ಷ ವಯಸ್ಸಿದ್ದಾಗ ಐವತ್ತೆಂಟು ವರ್ಷ ನಿವೃತ್ತರಾಗ್ತಾರೆ. ಬಟ್ಟು ಇಪ್ಪತ್ತ ಏಳು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ ನಿವೃತ್ತಿ ನಿಧಿಯನ್ನು ಹೊಂದಿರ್ತಾರೆ. ಲೆಕ್ಕಾಚಾರ ವಾರ್ಷಿಕ ವೃದ್ಧಿ ಹತ್ತು ಪರ್ಸೆಂಟ್ ಇದ್ದರೆ, ಉದಾಹರಣೆಗೆ ನೋಡಿ, ಮೂಲ ವೇತನ ಹದಿನೈದು ಸಾವಿರ ರೂಪಾಯಿ, ಕಾರ್ಮಿಕನ ಪ್ರಸ್ತುತ ವಯಸ್ಸು ನಲವತ್ತು ವರ್ಷ, ನಿವೃತ್ತಿಯ ವಯಸ್ಸು ನ ಐವತ್ತೆಂಟು ವರ್ಷ. ತಿಂಗಳಿಗೆ ವಾರ್ಷಿಕ ಕೊಡುಗೆ ಹನ್ನೆರಡು ಪರ್ಸೆಂಟು, ಉದ್ಯೋಗ ದಾತರ ಕೊಡುಗೆ ಮೂರು ಪಾಯಿಂಟ್ ಅರವತ್ತ ಏಳು ಪರ್ಸೆಂಟು, ಇ ಪಿ ಎಫ್ ಬಡ್ಡಿ ದರ ಎಂಟು ಪಾಯಿಂಟ್ ಒಂದು ಪರ್ಸೆಂಟು, ವಾರ್ಷಿಕ ವೇತನ ವೃದ್ಧಿ ಹತ್ತು ಪರ್ಸೆಂಟ್ ಆದರೆ ಸರಾಸರಿಯಾಗಿ ಐವತ್ತೆಂಟನೇ ವಯಸ್ಸಿಗೆ ನಿವೃತ್ತಿ ಆ ಸಮಯಕ್ಕೆ ಇಪ್ಪತ್ತೇಳು ಪಾಯಿಂಟ್ ಅರವತ್ತಾರು ಲಕ್ಷ ಸಂಗ್ರಹಣೆ ಆದಂಗೆ ಆಗತ್ತೆ. ಅರ್ಥ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಸಹಜವಾಗಿ ನಿಮ್ಮ ನಿವೃತ್ತಿ ನಿಧಿ ಎಷ್ಟು ವೃದ್ಧಿಯಾಗಿರುತ್ತೆ.
ನೀವು ನಲವತ್ತು ವರ್ಷ ಇದ್ದಾಗಲೇ ನೀವು ಪೆನ್ಷನ್ ಪಡೆದ್ರೆ ಪೆನ್ಷನ್ ಪ್ರಮಾಣ ತುಂಬ ಕಡಿಮೆ ಆಗತ್ತೆ. ನಿಮ್ಮ ನಿವೃತ್ತಿ ವಯಸ್ಸು ಐವತ್ತ ಎಂಟು ದಾಟದ್ರ ನಂತರ ನೀವು ಪೆನ್ಷನ್ ಪಡೆದ್ರೆ ನಿಮಗೆ ಪೂರ್ಣ ಪ್ರಮಾಣದ ಪೆನ್ಷನ್ ಪಡೆಯೋಕ್ಕೆ ಅವಕಾಶಗಳಿದೆ. ಆದರೆ ಇ ಪಿ ಎಫ್ ಒನಲ್ಲಿ ಕನಿಷ್ಠ ಪಿಂಚಣಿ ಅನ್ನೋದು ನಿಗದಿ ಆಗಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಕನಿಷ್ಠ ಪಿಂಚಣಿಯನ್ನು ನಿಗದಿ ಮಾಡಬೇಕು ಅಂತ ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಹೈಯರ್ ಪೆನ್ಷನ್ ಪ್ಲಾನ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಎಲ್ಲ ಪ್ರೋಸೆಸ್ಸು ಜಾರಿಯಲ್ಲಿದೆ. ಏನೇ ಆಗಲಿ, ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಒಳ್ಳೆಯ ನಿವೃತ್ತಿ ಸಿಗಬೇಕು, ನಿವೃತ್ತಿ ವೇತನ ಸಿಗಬೇಕು. ಕನಿಷ್ಠ ನಿವೃತ್ತಿ ವೇತನ ಹತ್ತು ಸಾವಿರವಾದರೂ ಸಿಗಬೇಕು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.